ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಲೋ. ಹೌದು ಸರ್.
ಎಷ್ಟು ಮಾಡಲು ಗಾಡಿ?
ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೆಂಟು.
ಹದಿನೈದು ಸರ್. ಹದಿನೈದು ರೀ, ಹದಿನೈದು. ಹ್ಞೂ sir.
Owner?
Owner third party.
Documents ಎಲ್ಲ ರನ್ನಿಂಗ್ ಆಯ್ತಾ?
ಇನ್ಸೂರೆನ್ಸ್ ಒಂದು ಮುಗಿದು ಸರ್, ಕಟ್ಟಿ ಕೊಡ್ತೀವಿ.
ಇನ್ಶೂರೆನ್ಸ್ ಮುಗಿದಿದೆ, ಕಟ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೊನ್ನೆ ಸರ ನಿಮ್ಮದಕ್ಕೆ ಹಾಕಿದ್ದೀವಿ ಯೂಟ್ಯೂಬ್ಗೆ.
ಹ್ಞೂ
ಒಂದು ಲಕ್ಷ ರೂಪಾಯಿ ಹೇಳಿದ್ರಿ, ಇನ್ಸೂರೆನ್ಸ್ ಅವರೇ ಕಟ್ಕೋಬೇಕಂತ ಹೇಳಿದ್ದೀವಿ. ಇದು ಸೇಲ್ ಆಗೋಲ್ಲ ಸರ್ ಅದು.
ಹ್ಞೂ ಹ್ಞೂ
ಒಂದು ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ, ಒಂದು ಲಕ್ಷಕ್ಕೆ ಇನ್ಸೂರೆನ್ಸ್ ಕಟ್ಟೆ ಕೊಟ್ಬಿಡ್ತೇನೆ ರೀ.
ಹೌದಾ?
ಹ್ಞೂ, ಬರೀ ಫೋನ್ ಹಚ್ತಾರೆ, ಸ್ಟಿಕ್ಕರ್ ಹಾಕತ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ ಓಕೆ ಓಕೆ ಇದು ಒಂದು ಲಕ್ಷಕ್ಕೆ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಒಂದು ಒಂದು ಲಕ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸೇ ಕೊಡ್ತೀನಿ ರೀ, ಆದ್ರೆ ಕಮ್ಮಿ ಆಗೋದಿಲ್ಲ ಸರ್ ಅದು.
ಹೌದಾ?
ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಪವರ್ ವಿಂಡೋ ರೀ, power steering system.
Four into four system.
ಹೊಸ ಟೈರ್ ಹೊಸ ರೀ, ಸಿಲ್ ಟೈರ್ ನಾಲ್ಕು.
ಹ್ಞೂ
ಇಂಜನ್ ಕಂಡೀಷನ್ ಆದ್ರೆ ಮಾಡಿಸೋದು ಇಂಜನ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸ್ ರನ್ನಿಂಗ್ ಇದೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ, ರನ್ನಿಂಗ್ ಇದೆ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್?
ಇದು ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು, ದೇವಪುರ ಸರ್.
ಗಾಡಿ ಏನೋ ಡೆಂಟು ಸ್ಕ್ರಾಚಸ್ ಏನಿಲ್ಲಲ್ಲ?
ಏನಿಲ್ಲ ಸರ್, ಫೋಟೋದಾಗ ಏನದ ಅಷ್ಟೇ ಐತೆ ಸರ್.
ಹ್ಞೂ ಎಷ್ಟೋ ಒಂದು ಲಕ್ಷಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಹೌದು ಸರ್. ಒಂದು ಲಕ್ಷಕ್ಕೆ ಮಾಡಿ ಕೊಡ್ತೀನಿ ರೀ, ಅದ್ರೊಳಗೆ ಕಮ್ಮಿ ಆಗಲ್ಲ ಸರ್, ಬರೀ ಕಮ್ಮಿ ಕೇಳಾಕತ್ತಾರ.
ಹ್ಞೂ
ಅದು ಇನ್ಸೂರೆನ್ಸ್ ಅವ್ರಿಗೆ ಹೇಳಿದ್ದೆ ಸರ್ ನಮ್ಮ ಹಾಕಿದಾಗ.
ಹ್ಞೂ ಹ್ಞೂ
ಈ ಸದ್ಯ ನಾನೇ ಹಾಕಿ ಕೊಟ್ಟು ಬಿಡ್ತೀನಿ ರೀ ಆ ಕಡೆ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ.
ಹಾಂ ಸರ್.
ಬಂದರೆ ಇನ್ಶೂರೆನ್ಸ್ ಮಾಡಿಸಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಸರಿ.
Thank you, thank you.
Thank you.